ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ನಿನ್ನ ಪ್ರಸನ್ನತೆ ಇಲ್ಲದೆ ನನ್ನಿಂದ ಏನು ಸಾಧ್ಯವಿಲ್ಲಪ್ಪ, ಪವಿತ್ರಾತ್ಮರಿಲ್ಲದೆ ನನ್ನಿಂದ ಏನು ಸಾಧ್ಯವಿಲ್ಲಪ್ಪ. ದೇವರಾತ್ಮನೇ, ಪಾವನಾತ್ಮನೇ, ಸ್ವರ್ಗದ ಶಕ್ತಿಯೇ ನನ್ನ ನಡೆಸು. ದೇವರಾತ್ಮನೇ, ಪಾವನಾತ್ಮನೇ, ಸ್ವರ್ಗದ ಶಕ್ತಿಯೇ ಅಭಿಷೇಕಿಸು. ಪವಿತ್ರಾತ್ಮರಿಲ್ಲದೆ ನನ್ನಿಂದ ಏನು ಸಾಧ್ಯವಿಲ್ಲಪ್ಪ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು, ಪವಿತ್ರಾತ್ಮರ ಕಾರ್ಯಕಲಾಪಗಳು, ಅಧ್ಯಾಯ ಹನ್ನೆರಡು ವಚನ ಹನ್ನೆರಡರ ಮೇಲ್ಪಟ್ಟು. ಆ ಹಿಂದಿನ ಅಧ್ಯಾಯದಲ್ಲಿ ನಾವು ಧ್ಯಾನಿಸಿದೆವು, ಸೆರೆಮನೆಯಲ್ಲಿದ್ದ ಪೇತ್ರ ಕಣ್ಮರೆಯಾದ. ದೇವರ ಪರಿಶುದ್ಧಾತ್ಮರ ಕಾರ್ಯವೈಖರಿ, ದೇವದೂತರು ಕೆಲಸ ಮಾಡುವಂತ ವಿಧಾನ ನಮ್ಮ ಊಹೆಗೆ ಮೀರಿದ, ಪ್ರಕೃತಿಗೆ ಮೀರಿದ, ಮನುಷ್ಯನ ಜ್ಞಾನಕ್ಕೆ ಮೀರಿದ ಸೂಪರ್ ನ್ಯಾಚುರಲ್ ವರ್ಕ್ ಅಂತ ಹೇಳ್ಬೋದು. ಆ ಸೂಪರ್ ನ್ಯಾಚುರಲ್ ವರ್ಕ್, ಯಾ ಅಸಾಧ್ಯವಾದ ಕಾರ್ಯಗಳನ್ನ ಮಾಡುವ ಮಾಡುವಂತ ದೈವ ಶಕ್ತಿ ಅಂತ ಪರಾಕ್ರಮಶಾಲಿಯಾದ ದೇವದೂತರುಗಳು ನಮಗುಂಟು. ಪವಿತ್ರಾತ್ಮರ ಕಾರ್ಯ ಅಂಥದ್ದಾಗಿದೆ ಎಂಬುದು ನಾವು ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದೆವು. ಹೀಗೆ ತನ್ನ ಪರಿಸ್ಥಿತಿಯನ್ನು ಅರಿತ ಬಳಿಕ ಪೇತ್ರನು ಮರಿಯಾ ಎಂಬುವಳ ಮನೆಗೆ ಹೋದನು. ಈಕೆ ಮಾರ್ಕ ಎಂದು ಹೆಸರುಗೊಂಡಿದ್ದ ಯೋವಾನನ ತಾಯಿ. ಆ ಮನೆಯಲ್ಲಿ ಹಲವಾರು ಜನರು ಸೇರಿ ಪ್ರಾರ್ಥನೆ ಮಾಡುತ್ತಿದ್ದರು. ನೋಡಿ, ಪೇತ್ರ ಸೆರೆಮನೆಯಲ್ಲಿ ಬಂಧನದಲ್ಲಿಟ್ಟಿದ್ದಾಗ ಸಭೆ ಶ್ರದ್ಧೆಯಿಂದ ಆ ಊರಿನಲ್ಲಿ ಒಂದು ಕುಟುಂಬದಲ್ಲಿ ಸೇರಿ, ಒಂದು ಮನೆಯಲ್ಲಿ ಸೇರಿ ಪೇತ್ರನಿಗಾಗಿ ಪ್ರಾರ್ಥನೆ ಮಾಡುತ್ತಿತ್ತು. ಇದು ಮಧ್ಯಸ್ಥಿಕೆಯ ಪ್ರಾರ್ಥನೆ. ನಾವು ಪರರಿಗಾಗಿ ಪ್ರಾರ್ಥಿಸುವಾಗ ದೇವರ ಆತ್ಮ, ದೇವದೂತರುಗಳು ಹೇಗೆ ಕಾರ್ಯ ಮಾಡುತ್ತಾರೆ ಎಂಬುದು ನಮಗೆ ಇಲ್ಲಿ ಗೋಚರವಾಗುತ್ತದೆ. ಪೇತ್ರನಾದರೂ ಸುಖಕರವಾದ ನಿದ್ರೆ, ಸೆರೆಮನೆಯಲ್ಲಿಯೂ ಸಹ ನಿದ್ರೆ ಮಾಡುತ್ತಿದ್ದ. ಆದರೆ ಸಭೆ ಅವನಿಗಾಗಿ ಎಚ್ಚೆತ್ತು ಪ್ರಾರ್ಥನೆ ಮಾಡಿದಾಗ ಬಂಧನದಲ್ಲಿ ಸರಪಣಿಗಳಿಂದ ಕಟ್ಟಿ ಹಾಕಿದ್ದ ಪೇತ್ರನನ್ನು ಹೆರೋದನ ಕೈಯಿಂದಲೂ ಯಹೂದ್ಯರ ಕೆಡುಕಿನಿಂದಲೂ ದೇವರು ಸಂರಕ್ಷಣೆ ಮಾಡಿದರು. ಇದರಿಂದ ನಮಗೆ ಏನು ಪ್ರೇರೇಪಣೆ ಸಿಗುತ್ತೆ? ಪ್ರಾರ್ಥನೆ.
ಕಷ್ಟದಲ್ಲಿ, ಸಂಕಟದಲ್ಲಿ, ನೋವಿನಲ್ಲಿ, ಬಂಧನದಲ್ಲಿ, ಪಾಪದ ದುರಭ್ಯಾಸದಲ್ಲಿ, ಸೈತಾನನ ಬಂಧನದಲ್ಲಿ ಸಿಲುಕಿಕೊಂಡಿರುವವರಿಗಾಗಿ ನಾವು ದೇವರ ಸನ್ನಿಧಾನದಲ್ಲಿ ಎಡೆಬಿಡದೆ ಪ್ರಾರ್ಥಿಸುವಾಗ ದೇವದೂತರು ಕಾರ್ಯ ಮಾಡಿ ಆ ವ್ಯಕ್ತಿಗಳನ್ನ ಬಿಡುಗಡೆ ಮಾಡುವವರಾಗಿದ್ದಾರೆ. ಇಲ್ಲಿ ವಿಶೇಷತೆ ಏನೆಂದರೆ, ಇವರು ಯಾರಿಗಾಗಿ ಪ್ರಾರ್ಥನೆ ಮಾಡಿದರು, ಆ ಪೇತ್ರ ಬಿಡುಗಡೆಯಾದ ನಂತರ ನೇರ ಆ ಮನೆಗೇ ಬರುತ್ತಾನೆ. ಇದು ಒಂದು ಸತ್ಸಂಬಂಧವನ್ನ ತೋರಿಸುತ್ತದೆ. ಪ್ರಾರ್ಥನೆ ಹತ್ತಿರದಲ್ಲಿರುವವರನ್ನು ದೂರದಲ್ಲಿರುವವರನ್ನು ಒಟ್ಟುಗೂಡಿಸುತ್ತದೆ. ಆ ಯೋವಾನನ ತಾಯಿ. ಪೇತ್ರನು ಹೊರಬಾಗಿಲನ್ನು ತಟ್ಟಿದನು. ರೋದ ಎಂಬ ಸೇವಕಿ ವಿಚಾರಿಸಲು ಬಂದಳು. ಆಕೆ ಪೇತ್ರನ ಸ್ವರವನ್ನು ಗುರುತು ಹಚ್ಚಿದ್ದೆ. ಆನಂದ ಪರವಶಳಾಗಿ ಬಾಗಿಲನ್ನು ಸಹ ತೆರೆಯದೆ ಒಳಕ್ಕೆ ಓಡಿದಳು. ಪೇತ್ರನು ಬಾಗಿಲ ಹೊರಗೆ ನಿಂತಿದ್ದಾನೆಂದು ಒಳಗಿದ್ದವರಿಗೆ ತಿಳಿಸಿದಳು. ಅವರು ನಿನಗೇನು ಹುಚ್ಚೆ ಎಂದು ಉದ್ಗರಿಸಿದರು. ಇದು ಏನು ತಮಾಷೆ ಅಂದರೆ, ಇವರು ಪ್ರಾರ್ಥನೆ ಮಾಡ್ತಾ ಇರೋದು, ಪ್ರಾರ್ಥನೆ ಮಾಡಿದ್ದು ಯಾರಿಗಾಗಿ? ಪೇತ್ರನಿಗಾಗಿ. ಯೇಸುವೇ, ಪೇತ್ರ ಬಿಡುಗಡೆ ಹೊಂದಬೇಕು, ಅವನನ್ನ ಹೆರೋದ ರಾಜ ಕೊಲ್ಲಬಾರದು, ಹೆರೋದನ ಕೈಯಿಂದ ಅವನನ್ನ ಸಂರಕ್ಷಣೆ ಮಾಡಿ ಎಂಬುದಾಗಿ ಇವರೆಲ್ಲರೂ ಪೇತ್ರನಿಗಾಗಿನೇ ಪ್ರಾರ್ಥನೆ ಮಾಡಿದ್ದು. ಪ್ರಾರ್ಥನೆ ಮಾಡಿದ ವ್ಯಕ್ತಿ ಬಾಗಿಲ ಬಳಿ ಬಂದು ನಿಂತಿದ್ದಾನೆ ಎಂದು ಆತನ ಸ್ವರವನ್ನ ಕೇಳಿದ ಈ ಸೇವಕಿ ನಂಬಿದಳು. ಅದಕ್ಕೆ ವಿಶ್ವಾಸಭರಿತ ಪ್ರಾರ್ಥನೆ ಬಹಳ ಮುಖ್ಯ. ನಾವು ಪ್ರಾರ್ಥನೆಯಲ್ಲಿ ಕುಳಿತಾಗ ದೇವರ ಅಸ್ತಿತ್ವ ಅಲ್ಲಿದೆ, ದೇವರು ನಮ್ಮ ಪ್ರಾರ್ಥನೆಯನ್ನು ಆಲಿಸುತ್ತಾರೆ ಎಂದು ನಾವು ನಂಬಿ ಪ್ರಾರ್ಥನೆ ಮಾಡುವ ಮಕ್ಕಳಾಗಬೇಕು. ವಿಶ್ವಾಸವಿಲ್ಲದೆ ಹೋದರೆ ದೇವರನ್ನ ಮೆಚ್ಚಿಸಲು ಸಾಧ್ಯವಿಲ್ಲ. ಇದೊಂದು ಸಣ್ಣ ಕತೆ ನೆನಪಾಗ್ತಾ ಇದೆ, ಇದು ಅನೇಕರಿಗೆ ಗೊತ್ತು. ಒಂದು ಊರಿನಲ್ಲಿ ಒಂದು ಗುರುಗಳು, ಮಳೆ ಬರದೆ ಊರಿನಲ್ಲಿ ತುಂಬಾ ಕ್ಷಾಮ ಬಂದಿದೆ, ಬರಗಾಲ ಬಂದಿದೆ, ನಾವು ಮಳೆಗಾಗಿ ಪ್ರಾರ್ಥಿಸೋಣ, ಈ ಭಾನುವಾರ ಬಲಿಪೂಜೆಯಲ್ಲಿ ವಿಶೇಷವಾಗಿ ಮಳೆಗಾಗಿ ಪ್ರಾರ್ಥನೆ ಮಾಡಲಾಗುವುದು ಎಂದು ಹೇಳಿದ್ರಂತೆ. ಸೊ ಆ ಸಮಯದಲ್ಲಿ ಸಾವಿರಾರು ಜನರು ದೇವರ ಆಲಯಕ್ಕೆ ಬಂದು ಸೇರಿದರು. ನಮ್ಮೂರಲ್ಲಿ ಮಳೆ ಇಲ್ಲ, ಮಳೆ ಬರಬೇಕು, ಮಳೆ ಬಂದ್ರೆ ಒಳ್ಳೆ ಬೆಳೆ ಆಗುತ್ತದೆ ಅನ್ನುವ ರೀತಿಯಲ್ಲಿ. ಸೊ ಒಂದು ತಂದೆ ಮನೆ ಬಿಟ್ಟು ಹೊರಗಡೆ ಬರುವಾಗ ಅವರ ಒಂದು ಎಂಟು ವರ್ಷ ಅಥವಾ ಹತ್ತು ವರ್ಷ ಪ್ರಾಯದ ಮಗ, ಅಪ್ಪ ಅಪ್ಪ ಇರು ಒಂದು ನಿಮಿಷ ನಾನು ಬಂದೆ ಎಂದು ಮನೆ ಒಳಗಡೆ ಓಡಿ ಹೋಗಿ ದೊಡ್ಡದಾದ ಛತ್ರಿಯನ್ನ ತೆಗೆದುಕೊಂಡು ಬರುತ್ತಾನೆ. ಆಗ ಅಪ್ಪ ಕೇಳ್ತಾನೆ, ನಿನಗೇನಾದ್ರೂ ತಲೆ ಕೆಟ್ಟಿದ್ಯಾ, ಯಾಕೋ ಛತ್ರಿ ತಗೊಂಡ್ಬರ್ತಾ ಇದ್ಯಾ, ರಣ ಬಿಸಿಲು, ನಿನಗೇನು ಮಳೆ ಸುರಿತಾ ಇದ್ಯಾ, ಇವಾಗ ಯಾಕೆ ಛತ್ರಿ, ಹೋಗಿ ತಗೊಂಡೋಗಿ ಛತ್ರಿನ ಮನೆಯಲ್ಲಿಡು ಅನ್ನುವ ರೀತಿಯಲ್ಲಿ. ಆದ್ರೆ ಮಗ ಹೇಳ್ದ, ಅಪ್ಪ ನಾವೀಗ ಆಲಯಕ್ಕೆ ಹೋಗ್ತಾ ಇರೋದು ಯಾತಕ್ಕಾಗಿ? ದೇವರು ಮಳೆಯನ್ನ ಸುರಿಸಲಿ, ನಮಗೆ ಮಳೆ ಬೇಕು ಎಂದು ಪ್ರಾರ್ಥನೆ ಮಾಡುವುದಕ್ಕಾಗಿ. ನಾವು ಪ್ರಾರ್ಥನೆ ಮಾಡಿದ್ಮೇಲೆ ದೇವರು ನಮ್ಮ ಪ್ರಾರ್ಥನೆಗೆ ಸದುತ್ತರವಾಗಿ ಮಳೆ ಕೊಟ್ಟಾಗ ನಾವು ಮನೆಗೆ ವಾಪಸ್ ಬರುವಾಗ ಮಳೆ ಬರುತ್ತಲ್ಲ, ನಾವು ಮಳೆಯಲ್ಲಿ ನೆನಿಬಾರ್ದು ಅಂತ ನಾನು ಛತ್ರಿ ತಂದಿದ್ದೇನೆ. ಆ ತಂದೆ ತನ್ನ ಒಂದು ಅವಿಶ್ವಾಸಕ್ಕೆ, ಅವಿಶ್ವಾಸ ಅನ್ನೋದಕ್ಕಿಂತ ಮಿಗಿಲಾಗಿ ಆ ಮಗನ ಒಂದು ಗಾಢವಾದ ವಿಶ್ವಾಸವನ್ನ ನೋಡಿ ಮೆಚ್ಚಿಕೊಳ್ಳುತ್ತಾನೆ. ಹೌದಲ್ವಾ? ನಾವು ಸಹ ಅನೇಕ ಸಮಯ ಸಂದರ್ಭದಲ್ಲಿ ದೇವರ ಹತ್ರ ಹೋಗ್ತೀವಿ, ಏನೋ ಪ್ರಾರ್ಥನೆ ಮಾಡಿದ್ದೀವಿ, ನೀನ್ ಕೊಟ್ರೆ ಕೊಡು, ಬಿಟ್ರೆ ಬಿಡು, ಇದು ಸಿಕ್ಕಿದ್ರೆ ಒಳ್ಳೇದು, ಸಿಗದೆ ಇದ್ರೆ ಏನಾದ್ರೂ ಬೇರೆ ನೋಡೋಣ ಅಂತ plan A, plan B, plan C ಅಂತ ಹೋಗ್ತಾ ಇರ್ತೀವಿ. ಆದರೆ ದೇವರ ವಿಷಯದಲ್ಲಿ ದೇವರು ನರಮಾನವರ ಪ್ರತಿಯೊಂದು ಪ್ರಾರ್ಥನೆಗೆ ತಕ್ಕ ಸಮಯದಲ್ಲಿ ಸದುತ್ತರವನ್ನ ನೀಡುತ್ತಾರೆ. ಆದ್ದರಿಂದ ಎಲ್ಲಿ ಇಬ್ಬರು ಮೂವರು ಒಟ್ಟಾಗಿ ಸೇರಿ ನನ್ನ ನಾಮದಲ್ಲಿ ಸೇರಿ ಪ್ರಾರ್ಥಿಸುತ್ತಿರೋ ಅವರ ಮಧ್ಯೆ ನಾನು ಇರುತ್ತೇನೆ ಎಂದು ನುಡಿದಿರುವ ದೇವರು, ಒಮ್ಮನಸ್ಸಿನಿಂದ ನೀವು ಪ್ರಾರ್ಥಿಸುವಾಗ ನನ್ನ ನಾಮದಲ್ಲಿ ಅದು ನಿಮಗೆ ದೊರಕುತ್ತದೆ ಎಂದು ನುಡಿದಿರುವ ದೇವರು, ಆ ಒಂದು ಯೇಸು ನಾಮದ ವಿಶ್ವಾಸದಲ್ಲಿ ನಾವು ಒಟ್ಟಾಗಿ ಸೇರಿ ಪ್ರಾರ್ಥನೆ ಮಾಡುವ ಸಮೂಹವಾಗಿ ಮಾರ್ಪಾಡಾಗಬೇಕು. ನೋಡಿ, ಪ್ರಾರ್ಥನೆ ಮಾಡಿದ ದೊಡ್ಡ ವ್ಯಕ್ತಿಗಳಿಗೆ, ಶಿಷ್ಯರಿಗೆ ಅದು ನಂಬಿಕೆ ಬರಲಿಲ್ಲ. ಆ ಸೇವಕಿ ಗುರುತು ಹಚ್ಚಿದೆ ಹೇಳ್ತಾಳೆ, ಇಲ್ಲ ಪೇತ್ರ ಬಿಡುಗಡೆಯಾಗಿ ಬಂದಿದ್ದಾನೆ ಎಂಬುದಾಗಿ. ಮುಂದಿನ ವಚನ ನೋಡೋಣ. ಅವಳು ತಾನು ಹೇಳುತ್ತಿರುವುದು ನಿಜವೆಂದು ಒತ್ತಿ ಹೇಳಿದಳು. ಅವಳಿನ್ನು ಮುಖ ನೋಡಿಲ್ಲ, ಸ್ವರ ಗುರುತಿಸಿ ಪೇತ್ರನನ್ನ ಬಿಡುಗಡೆ ಎಂದು ಹೇಳುತ್ತಾಳೆ. ಹಾಗಾದರೆ ಅದು ಅವನ ದೂತನಿರಬೇಕು ಎಂದುಕೊಂಡರು. ಇತ್ತ ಪೇತ್ರನು ಬಾಗಿಲು ತಟ್ಟುತ್ತಲೇ ಇದ್ದನು. ಕೊನೆಗೆ ಅವರು ಬಂದು ಬಾಗಿಲನ್ನು ತೆರೆದರು. ಪೇತ್ರನನ್ನು ಕಂಡು ಸ್ತಬ್ಧರಾದರು. ಓ, ಆ ದೂತ ಏನಾದರೂ ಬಂದಿರಬೇಕು, ಪೇತ್ರನ ಸ್ವರದಲ್ಲೇ ಮಾತಾಡ್ತಾ ಇರಬೇಕು ಅಂತ ಹೇಳ್ತಾರೆ. ಇಲ್ಲ, ಪದೇ ಪದೇ ತಟ್ಟುವ ಶಬ್ದ ಕೇಳಿ ಇವರೆಲ್ಲರೂ ಹೋಗಿ ಬಾಗಿಲು ತೆರೆದಾಗ ಅಲ್ಲಿ ಪೇತ್ರ ನಿಂತಿದ್ದನ್ನ ಕಂಡು ಆಶ್ಚರ್ಯಚಕಿತರಾದರು. ದೇವರ ಮಕ್ಕಳ ಪ್ರಾರ್ಥನೆ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಕಮೆಂಟ್ ಮಾಡೋಣ. ವಿಶ್ವಾಸದಿಂದ ಪ್ರಾರ್ಥನೆ ಮಾಡುವ ಅಭಿಷೇಕ, ಆ ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರಿಂದ ನಮ್ಮನ್ನು ಅಭಿಷೇಕ ಮಾಡಿರಿ ಯೇಸುವೇ, ಆಮೇನ್ ಎಂದು ಹೇಳೋಣ. ವಿಶ್ವಾಸ ಭರಿತ ಪ್ರಾರ್ಥನೆ, ದೇವರು ನಮ್ಮ ಪ್ರಾರ್ಥನೆಗೆ ಸದುತ್ತರ ಕೊಡುತ್ತಾರೆ. ಒಂದು ಯೋಹಾನ ಐದು ವಚನ ಹದಿನಾಲ್ಕರಲ್ಲಿ ನಾವು ಇದನ್ನೇ ನೋಡುತ್ತೇವೆ. ನೀವು ನಂಬಿಕೆಯಿಂದ ದೇವರು ನಾವು ಬೇಡಿದ್ದನ್ನು ಕೊಡುತ್ತಾರೆ ಎಂದು ನಂಬಿಕೆಯಿಂದ ನೀವು ಪ್ರಾರ್ಥನೆ ಮಾಡಿದ್ದೆ ಆದರೆ ಈಗಾಗಲೇ ಅದು ನಿಮಗೆ ದೊರಕಿತು ಎಂದು thanks ಹೇಳೋಣ. ಈಗ ಒಂದು ಕ್ಷಣ ಕಾಲ ನಿಮಗೆ ಏನೆಲ್ಲಾ ಪ್ರಾರ್ಥನೆ ತಡೆಯಾಗಿದೆಯೋ ಈ ಸಮಯದಲ್ಲಿ ಜೀವಸ್ವರದ ಕೊನೆಯ ಕೊನೆಯಲ್ಲಿ, ಈ ಶುಶ್ರೂಷೆಯ ಕೊನೆಯಲ್ಲಿ ಪ್ರಾರ್ಥನೆ ಮಾಡುವಾಗ ನಿಮ್ಮ ಪ್ರಾರ್ಥನಾ ಕೋರಿಕೆಯನ್ನ ದೇವರ ಸನ್ನಿಧಾನಕ್ಕಿಟ್ಟು ಇದು ನೆರವೇರಿಸಿಕೊಟ್ಟದಕ್ಕಾಗಿ ಸ್ತೋತ್ರ, ನನ್ನ ಪ್ರಾರ್ಥನೆ ಆಲಿಸೋದಕ್ಕಾಗಿ ಸ್ತೋತ್ರ, ನನ್ನ ಪ್ರಾರ್ಥನೆ ಫುಲ್ಫಿಲ್ಮೆಂಟ್ ಅಂದ್ರೆ ಆ ಕಾರ್ಯಗತ ನೆರವೇರಿಸಿಕೊಟ್ಟದಕ್ಕಾಗಿ ಸ್ತೋತ್ರ ಎಂದು ನಾವು ಮೊದಲೇ ಸ್ತೋತ್ರವನ್ನ ಹೇಳಿ ತದನಂತರ ಸಾಕ್ಷಿಗಳಾಗಿ ಮಾರ್ಪಾಡಾಗೋಣ. Praise the Lord. ವಿಶ್ವಾಸ. ಪೇತ್ರನು ನಿಶಬ್ದರಾಗಿರುವಂತೆ ಅವರಿಗೆ ಕೈಸನ್ನೆ ಮಾಡಿದನು. ಪ್ರಭು ತನ್ನನ್ನು ಹೇಗೆ ಸೆರೆಮನೆಯಿಂದ ಹೊರಗೆ ಕರೆತಂದರೆಂದು ವಿವರಿಸಿದರು. ಈ ವಿಷಯವನ್ನು ಯಾಕೋಬನಿಗೂ ಇತರ ಸಹೋದರರಿಗೂ ತಿಳಿಸಲು ಹೇಳಿ ಅಲ್ಲಿಂದ ಹೊರಟು ಬೇರೆ ಸ್ಥಳಕ್ಕೆ ಹೋದನು. ಬೆಳಗಾದಾಗ ಪೇತ್ರನು ಏನಾದನೆಂದು ಸೈನಿಕರ ನಡುವೆ ದೊಡ್ಡ ಗೊಂದಲವೇ ಎದ್ದಿತು. ಸಾವಿರಾರು ಸೈನಿಕರು. ಈಗ ಪರಪ್ಪನ ಅಗ್ರಹಾರ ಜೈಲ್ ನೋಡೋದಾದ್ರೆ ಆ ಮೇನ್ ಗೇಟು, ಪೊಲೀಸು, ಒಳಗಡೆ ಇನ್ನೊಂದು ಗೇಟು, ಗೇಟು ಗೇಟು ಗೇಟು, ಬಾಗಿಲು, ಪೊಲೀಸ್ ಕಾವಲು ಕಾವಲು. ಸೊ ಆ ಕಾಲದಲ್ಲಿ ಇನ್ನೂ ಆ ಏನದು ಕೋಟೆ ರೀತಿಯಲ್ಲಿ ಇದ್ದಿರಬೇಕು. ಸೈನಿಕರು ಆಶ್ಚರ್ಯಚಕಿತರಾದರು, ಹೇಗೆ ಕಣ್ಮರೆಯಾಗಿ ಹೋದ ಎನ್ನುವ ರೀತಿಯಲ್ಲಿ. ಅವನನ್ನು ಹುಡುಕಿ ತರುವಂತೆ ಹೆರೋದನು ಆಜ್ಞಾಪಿಸಿದನು. ಆದರೆ ಅವನನ್ನು ಕಂಡುಹಿಡಿಯಲು ಅವರಿಂದ ಆಗಲಿಲ್ಲ. ಆದುದರಿಂದ ಪಹರೆಯವರನ್ನೇ ವಿಚಾರಣೆಗೆ ಗುರಿ ಮಾಡಿ ಅವರಿಗೆ ಮರಣದಂಡನೆಯನ್ನು ವಿಧಿಸಿದರು. Praise the Lord. ಕಾವಲಿದ್ದ ಸೈನಿಕರಿಗೆ ಆ ವಿಷಯವನ್ನು ಗ್ರಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಕೋಪೋದ್ರಿಕ್ತನಾದ ಅರಸ ಇವರೇ ಏನೋ ಪೇತ್ರ ಬಿಡುಗಡೆ ಹೊಂದಲು ಸಹಾಯ ಮಾಡಿರಬೇಕೆಂದು ಮಾನುಷಿಕವಾದ ರೀತಿಯಲ್ಲಿ ಆಲೋಚನೆ ಮಾಡಿ ಅವರಿಗೆ ಮರಣದಂಡನೆಯನ್ನು ವಿಧಿಸುತ್ತಾನೆ. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳನ್ನು ನಿಮ್ಮ ಬಲಾಢ್ಯವಾದ ಗಾಯಗೊಂಡ ಕರಗಳಿಗೆ ಸಮರ್ಪಿಸುತ್ತೇನೆ. ಮಧ್ಯಸ್ಥಿಕೆಯ ಪ್ರಾರ್ಥನೆ, ಇಬ್ಬರು ಅಥವಾ ಮೂವರು ಒಟ್ಟಾಗಿ ಸೇರಿ ಒಮ್ಮನಸ್ಸಿನಿಂದ ಪ್ರಾರ್ಥಿಸುವಾಗ ಸ್ವರ್ಗದಲ್ಲಿರುವ ತಂದೆಯಿಂದ ಯೇಸು ನಾಮದಲ್ಲಿ ನಮಗೆ ಅದು ಅನುಗ್ರಹಿಸಲಾಗುತ್ತದೆ. ಯೋಹಾನ ಹದಿನಾಲ್ಕು ಹದಿನಾಲ್ಕರಂತೆ ನನ್ನ ನಾಮದಲ್ಲಿ ನೀವು ಏನನ್ನು ಕೇಳಿಕೊಂಡರೂ ದೇವರು ಅದನ್ನು ನಿಮಗೆ ಕೊಡುವರು. ಏನು ಪ್ರಾರ್ಥಿಸಬೇಕು, ಯಾವುದಕ್ಕಾಗಿ ಪ್ರಾರ್ಥಿಸಬೇಕು ಎಂದು ನಾವು ತಿಳಿಯದವರು. ಆದರೆ ಪರಿಶುದ್ಧಾತ್ಮರು, ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರು, ನಮ್ಮೊಳಗು ನಮ್ಮೊಡನೆ ವಾಸ ಮಾಡುವ ದೇವರ ಆತ್ಮ ತಂದೆಯ ಚಿತ್ತಕ್ಕನುಗುಣವಾಗಿ ನಮ್ಮನ್ನು ಪ್ರಾರ್ಥನೆಯಲ್ಲಿ ಮುನ್ನಡೆಸುವವರಾಗಿದ್ದಾರೆ. ಎಡೆಬಿಡದೆ ಪ್ರಾರ್ಥಿಸಿರಿ, ಪವಿತ್ರಾತ್ಮ ಭರಿತರಾಗಿ ಪ್ರಾರ್ಥಿಸಿರಿ. ಆ ವಚನದಂತೆ ಈ ವಾಕ್ಯದ ಮೂಲಕ ನಮ್ಮ ವಿಶ್ವಾಸ ಇನ್ನೂ ಅಧಿಕವಾಗಲಿ. ಇವರು ಯಾರಿಗಾಗಿ ಪ್ರಾರ್ಥನೆ ಮಾಡಿದರೋ ಆ ವ್ಯಕ್ತಿಯನ್ನು ದೇವರು ಬಿಡುಗಡೆ ಮಾಡಿ ಮನೆಗೆ ಕರೆದುಕೊಂಡು ಬಂದ ರೀತಿಯಲ್ಲಿ ದೇವರ ಮಹತ್ ಕಾರ್ಯಗಳು ಪ್ರಾರ್ಥನೆ ಮೂಲಕ ಜರುಗುವಂತೆ ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರು ನಮ್ಮೊಬ್ಬೊಬ್ಬರಲ್ಲಿ ಅಭಿಷೇಕವಾಗಿ ಸುರಿಸಲ್ಪಡಲಿ. ವಿಶೇಷವಾಗಿ ಈ ಸಮಯದಲ್ಲಿ ಪ್ರಭು ಯೇಸು ನಮ್ಮ ಮಧ್ಯದಲ್ಲಿ ಇದ್ದಾರೆ, ನಮ್ಮ ಪ್ರಾರ್ಥನೆಗೆ ಸದುತ್ತರವನ್ನು ನೀಡುತ್ತಾರೆ, ನನ್ನ ಪ್ರಾರ್ಥನೆ ಕೈಗೂಡುತ್ತದೆ ಎಂದು ವಿಶ್ವಾಸದಿಂದ ನಮ್ಮ ಬೇಡಿಕೆ ಕೋರಿಕೆಗಳು ಏನೇ ಇದ್ದರೂ ಅದನ್ನು ದೇವರಿಗೆ, ಯೇಸುವಿಗೆ ಸಮರ್ಪಿಸೋಣ. ಯೇಸುವಿನ ಬಳಿ ಹೋಗುವ ಪ್ರಾರ್ಥನೆ ವ್ಯರ್ಥವಾಗುವುದಿಲ್ಲ. ಅದಕ್ಕೆ ತಕ್ಕ ಸಮಯದಲ್ಲಿ ಸದುತ್ತರವನ್ನು ನೀಡುತ್ತೇನೆ ಎಂದು ವಾಗ್ದಾನ ಮಾಡಿರುವ ದೇವರು ನಮ್ಮ ಎಲ್ಲ ಪ್ರಾರ್ಥನಾ ಕೋರಿಕೆಗಳ ಸಂರಕ್ಷಣೆ ಪವಿತ್ರಾತ್ಮರ ಅಭಿಷೇಕದಲ್ಲಿ ಅದು ನೆರವೇರಿಸಲ್ಪಡುವಂತೆ, ದೇವರ ಚಿತ್ತಕ್ಕನುಗುಣವಾಗಿ ಅದು ನಮಗೆ ತಕ್ಕ ಸಮಯದಲ್ಲಿ ಕೈಗೂಡುವಂತೆ ದೇವರಿಗೆ ಕೃತಜ್ಞತಾ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.